ಬಿಗ್ ಬಾಸ್ ಕನ್ನಡದಲ್ಲಿ ವಾರಾಂತ್ಯ ಬಂದಾಯ್ತು. ಕಿಚ್ಚನ ಪಂಚಾಯಿತಿಗೆ ಎಲ್ಲರೂ ಕಾದಂತಿದೆ. ಕಿಚ್ಚನ ಪಂಚಾಯಿತಿ ಸಹ ಶುರುವಾಯಿತು. ಈ ವಾರದಲ್ಲಿ ಟಾಪ್ ಸ್ಪರ್ಧಿಗಳೇ ನಾಮಿನೇಟ್ ಆಗಿದ್ದಾರೆ. ಹಾಗಾಗಿ ಯಾವ ಸ್ಪರ್ಧಿಗಳು ಹೊರಗಡೆ ಹೋಗ್ತಾರೆ ಅನ್ನೋದು ವೀಕ್ಷಕರಿಗೆ ಕುತೂಹಲವಾಗಿದೆ. ಹಾಗಾದ್ರೆ ಯಾರು ಈ ವಾರ ಹೋಗ್ತಾರೆ ಅನ್ನೋದನ್ನ ನೋಡೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಟಾಪ್ ಸ್ಪರ್ಧಿಗಳೇ ಈ ವಾರ ಎಲಿಮಿನೇಟ್ ಅಂದ್ರೆ ನಾಮಿನೇಷನ್ ಆಗಿದ್ದಾರೆ. ಸದ್ಯಕ್ಕೆ ಬಾಟಮ್ನಲ್ಲಿ ಇರುವಂತಹ ಚೈತ್ರ ಹಾಗೂ ಧನರಾಜ್ ಇವರಿಬ್ಬರ ನಡುವೆ ಸ್ವಲ್ಪ ಓಟಿನ ಅಂತರವಿದೆ. ಇವರಿಬ್ಬರಲ್ಲಿ ಓಟಿನ ಮಧ್ಯೆ ಸ್ವಲ್ಪ ಅಂತರ ಇರುವುದರಿಂದ ಇವರಿಬ್ಬರ ಮಧ್ಯೆ ಒಬ್ಬರು ಆಚೆ ಬಂದಿದ್ದಾರೆ. ಚೈತ್ರಾ ಕುಂದಾಪುರ ಅವರು ಆಚೆ ಬಂದಿದ್ದಾರೆ ಅನ್ನೋ ಸುದ್ದಿ ಕೇಳಿ ಬರ್ತಾ ಇದೆ. ಚೈತ್ರಾ ಅವರ ಅಸ್ತ್ರ ಬಿಗ್ ಬಾಸ್ ಮನೆಯಲ್ಲಿ ಅಂದ್ರೆ ಮಾತು ಅಥವಾ ಜಗಳ. ಅದನ್ನ ಹೊರತುಪಡಿಸಿ ಅವರು ಬೇರೆ ಬೇರೆ ಕಡೆ ಅವರ ಗಮನವನ್ನ ಕೊಡಬಹುದಿತ್ತು. ಇನ್ನು ಧನರಾಜ್ ಅವರು ಇತ್ತೀಚೆಗೆ ಸ್ವಲ್ಪ ಪರ್ಫಾರ್ಮೆನ್ಸ್ ಅನ್ನ ತೋರಿಸ್ತಾ ಇದ್ದಾರೆ. ಲಾಸ್ಟ್ ವೀಕ್ ನಲ್ಲೇ ಚೈತ್ರ ಅವರು ಹೋಗ್ಬೇಕಾಗಿತ್ತು, ಆದ್ರೆ ಸೇವ್ ಆಗಿ ಮತ್ತೆ ಒಳಗೆ ಬಂದಿದ್ರು. ಅವಾಗ್ಲೇ ಅವರು ಎಚ್ಚರದಿಂದ ಆಡ್ಬೇಕಾಗಿತ್ತು, ನೆಕ್ಸ್ಟ್ ವೀಕ್ ಹೋಗ್ತೀನಿ ಅನ್ನೋದರ ಗಮನ ಇಟ್ಕೊಂಡು. ಹಾಗಾಗಿ ಚೈತ್ರ ಅವರು ಈ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಿದ್ದಾರೆ ಅನ್ನೋ ಸುದ್ದಿ ಕೇಳಿ ಬರ್ತಾ ಇದೆ. ನಿಮ್ಮ ಪ್ರಕಾರ ಯಾರು ಬಿಗ್ ಬಾಸ್ ಮನೆಯಿಂದ ಹೋಗ್ಬೇಕಿತ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.